Hello, hi, it's Friday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ಶುಕ್ರವಾರ. ಶುಕ್ರವಾರ ಅಂದ್ರೇ ಹೆಣ್ಮಕ್ಳಿಗೆ ಒಂದೊಳ್ಳೆ ದಿನ. It's positive day also. So ಎಲ್ಲ ದಿನದಾಗೆ ಇವತ್ತು ಕೂಡ ಸ್ವಲ್ಪ ಬೇಗ ಎದ್ದು ಟಿಫನ್ ಮಾಡಿ ನಂತರ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ತಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿರಬೇಕಲ್ವ, ಸೊ ಹಾಗಾಗಿ ಒಂದೊಳ್ಳೆ ರಂಗೋಲಿಯನ್ನು ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅನ್ನೋದನ್ನು ನೀವು ಮಿಸ್ ಮಾಡ್ದೇ ಕಮೆಂಟ್ ಮೂಲಕ ತಿಳಿಸಿ. ಆಲ್ಮೋಸ್ಟು ನನಗೆ ಫ್ರೀ ಹ್ಯಾಂಡ್ ರಂಗೋಲಿನೇ ಹಾಕಲಿಕ್ಕೆ ಬರೋದು, ಚುಕ್ಕಿ ಇಟ್ಟು ರಂಗೋಲಿ ಹಾಕಲಿಕ್ಕೆ ಅಷ್ಟೊಂದಾಗಿ ಬರೋದಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟು ನಾನು ಫ್ರೀ ಹ್ಯಾಂಡ್ ರಂಗೋಲಿಯನ್ನೇ ಪ್ರಿಫರ್ ಮಾಡ್ತೀನಿ. ನಾನಿಲ್ಲಿ ಒಂದೊಳ್ಳೆ ಪ್ಯಾಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಫಾರ್ what, ಏಂತಕ್ಕೆ ಪ್ಯಾಕು ಅನ್ನೋದಕ್ಕೆ ಆನ್ಸರ್ ಬೇಕು ಅಂದರೆ ಸ್ಕಿಪ್ ಮಾಡದೆ ನೀವು ವಿಡಿಯೋ ಎಂಡ್ ತನಕ ನೋಡಿ. ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಸಣ್ಣದಾಗಿ ರುಬ್ಬಿ ಅದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಎಗ್ನ ತಗೊಂಡು ಎಗ್ ವೈಟ್ನಷ್ಟೇ ಹಾಕ್ಕೊಳ್ತಿದ್ದೀನಿ, ಎಲ್ಲೋನ ಹಾಕ್ಕೊಬಾರ್ದು. ಅಂದರೆ ಬಿಳಿ ಭಾಗ ಮಾತ್ರ ನಾವು ಆ್ಯಡ್ ಮಾಡ್ಕೊಳ್ಬೇಕು. ಎಗ್ ಯೋಕು ಯೆಲ್ಲೋ ಕಲರ್ದು ಒಂದು ಸ್ವಲ್ಪನೂ ಸಹ ಆ್ಯಡ್ ಮಾಡ್ಕೊಬೇಡಿ, ಸ್ವಲ್ಪ ಬಿದ್ದರೂ ಅಷ್ಟೇ ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನೀವು ಎಗ್ ಯೋಕ್ನ ಒಂದು ಸ್ವಲ್ಪನೂ ಅಷ್ಟೇ ನೀವು ಹಾಕ್ಕೊಬಾರ್ದು, ಬರೀ ವೈಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಾವು ಇದನ್ನು ಮಿಕ್ಸಿ ಜಾರ್ಗೂ ಸಹ ಹಾಕ್ಕೊಂಡು ರುಬ್ಕೊಬೋದು, ಬಟ್ ಅದು ತುಂಬ ನೊರೆ ನೊರೆ ಬಂದ್ಬಿಡುತ್ತೆ ಮತ್ತು ನಮಗೆ ಅದು ಕೈಗೆ ಸಿಗೋದಿಲ್ಲ ಅಪ್ಲೈ ಮಾಡಲಿಕ್ಕೆ. ಸೊ ಹಾಗಾಗಿ ಬೆಟರ್ ಅಂದರೆ ಈ ರೀತಿ ಸ್ಪೂನಲ್ಲೇ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಪ್ಯಾಕ್ is ready. ಈಗಾಗಲೇ ಈ ಪ್ಯಾಕು ಏಂತಕ್ಕೆ ಹಾಕ್ಕೊಳ್ಳೋದು ಅನ್ನೋದು ಒಂದು ಸ್ವಲ್ಪ ಜನಕ್ಕೆ ಐಡಿಯಾ ಸಿಕ್ಕಿರುತ್ತೆ, ಯಾಕಂದರೆ ಆನಿಯನ್ನು ಮತ್ತು ಎಗ್ನ ನಾವು ಯೂಸ್ ಮಾಡಿರೋದ್ರಿಂದ ಫೇಸ್ಗಂತೂ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ನಾನಿಲ್ಲಿ ಗಂಟನ್ನು ಬಿಚ್ಚುತ್ತಿದ್ದೀನಿ. ಹೌದು, this is the amazing hair pack. ನಾನಿಲ್ಲಿ ಕೂದಲಿಗೆ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಈ ಪ್ಯಾಕಿಂದ ಡೆಫಿನೆಟ್ಲಿ ಸೈಂಟಿಫಿಕ್ ರೀಸನ್ಸ್ ಅಂತೂ ನನಗೆ ಗೊತ್ತಿಲ್ಲ. ಈ ಹೇರ್ ಪ್ಯಾಕ್ನ ನಾನು ಹಾಕ್ಕೊಂಡಾಗ ನನ್ನ ಹೇರ್ಸ್ ಮಾತ್ರ ಸಿಕ್ಕಾಪಟ್ಟೆ ಶೈನಿ ಆಗಿರುತ್ತೆ. ಆಲ್ಮೋಸ್ಟು ನನ್ನ ಹೇರ್ಸು ಡ್ರೈ ಆ್ಯಂಡ್ ರಫ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಈ ಹೇರ್ ಪ್ಯಾಕ್ನ ಪ್ರಿಫರ್ ಮಾಡ್ತೀನಿ. ಮತ್ತು ಮೆಂತ್ಯಕಾಳಿನ ಹೇರ್ ಪ್ಯಾಕ್ನೂ ಸಹ ಹಾಕ್ಕೊಳ್ತೀನಿ, ಅದರಿಂದನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಹೇರ್ಸು, ಶೈನಿಯಾಗಿರುತ್ತೆ ಮತ್ತು ಸಿಲ್ಕಿಯಾಗಿರುತ್ತೆ. ನಿಮ್ಮ ಹೇರ್ಸ್ ಏನಾದರೂ ತುಂಬ ರಫ್ ಆಗಿರೋದು, ಡ್ರೈ ಮತ್ತು ಫ್ರಿಜಿನೆಸ್ ಇದ್ದರೆ ಡೆಫಿನೆಟ್ಲಿ ನೀವು ಈ ಹೇರ್ ಪ್ಯಾಕ್ನ ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಫಸ್ಟ್ ಅಟೆಂಪ್ಟ್ಗೆ ನಿಮಗೆ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನೀವು ಒಂದು ಮೂರರಿಂದ ನಾಲ್ಕನೇ ಸಲಕ್ಕೆ ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿದಾಗ ಖಂಡಿತ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ಹೇರ್ ಪ್ಯಾಕ್ನ ಹಾಕ್ಕೊಂಡಾಗ ತ್ರೀ ಅವರ್ಸಿಂದ ಫೋರ್ ಅವರ್ಸ್ ತನಕ ನಾನು ಬಿಡ್ತೀನಿ, ಯಾಕಂದರೆ ಕೂದಲು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು ಆ ಪ್ಯಾಕ್ನ. ಸೊ ಹಾಗಾಗಿ ಸೊ ಟೈಮ್ ಇದ್ದರೆ ನೀವು ತ್ರೀ ಅವರ್ಸಿಂದ ಫೋರ್ ಅವರ್ಸ್ ತನಕ ಬಿಡಿ. ಟೈಮ್ ಇಲ್ಲಾಂದರೆ ಅಟ್ಲೀಸ್ಟ್ ಒನ್ ಅವರ್ ಆದರೂ ಬಿಡಲೇಬೇಕು. ನಾನು ಯಾವುದೇ ರೀತಿಯ ಪ್ಯಾಕ್ನ ಅಪ್ಲೈ ಮಾಡಲಿ at least four to five hours ಬಿಡ್ತೀನಿ. ನನ್ನ ಟೈಮ್ ಇದ್ದಾಗ ಮಾತ್ರನೇ ಹೇರ್ಗೆ ಯಾವುದೇ ಪ್ಯಾಕ್ ಆಗಲಿ ಹಾಕ್ಕೊಳ್ಳೋದು. ಸೊ ಇಲ್ಲಿ ನಾನು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದೆ. ಫಸ್ಟು ಹೊಟ್ಟೆ ಹಸಿತಿದೆ, ಸೊ ಹಾಗಾಗಿ ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮತ್ತು ಒಂದು ಆಮ್ಲೆಟನ್ನು ಹಾಕ್ಕೊಂಡು ಸೊ ಟಿಫನ್ನ ತಿನ್ಕೊಂಡೆ. ಈಗ ನೀವು ನೋಡ್ತಿದ್ದೀರಾ ನನ್ನ ಹೇರ್ಸ್ನ ಎಷ್ಟು ಶೈನಿಯಾಗಿದೆ, ತುಂಬಾ ಸಾಫ್ಟ್ ಇದೆ. ಸೊ ನನ್ನ ಹೇರ್ಸು ಕರ್ಲಿ ಹೇರ್ಸ್ ಆಗಿರೋದ್ರಿಂದ ಟಚ್ ಮಾಡಿದ್ರೇ ಆ ಫೀಲ್ ಆಗೋದು, ನಿಮಗೆ ನೋಡಿದ್ರೆ ಗೊತ್ತಾಗೋದಿಲ್ಲ. ಬಟ್ ಶೈನಿಂಗ್ ಮಾತ್ರ ಹೊಳಿತಿದೆ, ನಿಮಗೆ ಗೊತ್ತಾಗ್ತಿರ್ಬೋದು. ಸೊ ನಾನು ಯಾವಾಗಲೇ ಸ್ನಾನ ಮಾಡಲಿ ನನ್ನ ಹೇರ್ ಸ್ಟೈಲ್ ಇದೇ ಆಗಿರುತ್ತೆ ಆಲ್ಮೋಸ್ಟು. ಮತ್ತು ಯಾವುದೇ ಫಂಕ್ಷನ್ಗೆ ಹೋಗಲಿ ಆಲ್ಮೋಸ್ಟು ನನ್ನ ಹೇರ್ ಸ್ಟೈಲು ಹೀಗೆ ಇರುತ್ತೆ. ನನ್ನ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು. ನನಗೆ ಕಂಫರ್ಟಬಲ್ ಆಗಿರುತ್ತೆ ಮತ್ತು ನನ್ನ ಫೇಸ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಹೇರ್ ಸ್ಟೈಲು. ಸಿಂಪಲ್ಲಾಗಿ ಒಂದು ಕ್ಲಿಪ್ನ ಹಾಕ್ಕೊಂಡ್ರೆ. ಸೊ ಆಲ್ಮೋಸ್ಟು ನಾನು ಈ ಹೇರ್ ಸ್ಟೈಲನ್ನು ಪ್ರಿಫರ್ ಮಾಡ್ತೀನಿ. ಲಕ್ಕಿ ಬೆಳಗ್ಗೆ ಒಂದು ಗ್ಲಾಸ್ ಹಾಲು ಕುಡಿದು ಮಲಗಿರೋದು, ಈಗ ಎದ್ದಿದ್ದಾನೆ. ಲಕ್ಕಿಗೂ ಕೂಡ ಬೆಳಗ್ಗೆನೇ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವತ್ತು ನಾವೆಲ್ಲರೂ ಆಯುಷ್ ಸ್ಕೂಲ್ ಹತ್ರ ಹೋಗ್ತಿದ್ದೀವಿ. ನಾವೆಲ್ಲರೂ ಅಂದರೆ ನಾನು, ಲಕ್ಕಿ ಮತ್ತು ಆಯುಷು. ಆಯುಷ್ನ ರೀ ಅಡ್ಮಿಷನ್ ಮಾಡಿಸ್ಬೇಕು ಮತ್ತು ಬುಕ್ಸ್ನು ಕೂಡ ತೊಗೊಂಬರ್ಬೇಕು. ಹಾಗಾಗಿ ಸ್ಕೂಲ್ ಹತ್ರ ಹೋಗ್ತಿದ್ದೀವಿ. ಸೊ ಹಾಗಾಗಿ ಬೇಗ ಬೇಗ ಲಕ್ಕಿನೂ ಕೂಡ ರೆಡಿ ಮಾಡಿಸಿ ಲಕ್ಕಿಗೆ ಊಟ ಮಾಡಿಸ್ತಿದ್ದೀನಿ. ಆಯುಷು ಕೂಡ ರೆಡಿ ಆಗ್ತಿದ್ದಾನೆ. ಲಕ್ಕಿದು ಕೂಡ ಊಟ ಆಯಿತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಹನ್ನೆರಡೂವರೆ ಆಗಿದೆ. ಸೊ ಈಗ ನಾವು ಆಯುಷ್ ಸ್ಕೂಲ್ ಹತ್ರ ಹೋಗ್ತಿದ್ದೀವಿ. ನಮ್ಮ ಪುಟಾಣಿಗಂತೂ ಈ ರೀತಿ ಹೊರಗಡೆ ಕರ್ಕೊಂಡು ಹೋದರೆ ಸಾಕು, ಏನೂ ಕಾಟ ಕೊಡೋದಿಲ್ಲ ಗೊತ್ತಾ, ಏನೂ ಕೇಳೋದಿಲ್ಲ. ಆ ಕಡೆ ಈ ಕಡೆ ಹೋಗೋ ಬರೋ ಗಾಡಿ, ಲಾರಿ, ಬಸ್ಸು ಇದನ್ನೆಲ್ಲ ನೋಡ್ಕೊಂಡು ಆರಾಮಾಗಿರ್ತಾನೆ. ಸ್ಕೂಲ್ಗೆ ಹೋಗಿ ಆಯುಷ್ನ ರೀ ಅಡ್ಮಿಷನ್ ಮಾಡಿಸಿ ಬುಕ್ಸ್ನ ತೊಗೊಂಡು ನಾವು ವಾಪಸ್ ಬಂದ್ವಿ. ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಬೇಕ್ರಿ ಒಂದಿತ್ತು. ಸೊ ಮಕ್ಕಳಿಗೆ ಏನಾದರೂ ಕೊಡ್ಸೋಣ ಅಂತ ಬಂದೆ. ಮತ್ತು ಮೊಟ್ಟೆ ಪಪ್ಸ್ ತಿಂದು ನಾನು ತುಂಬ ದಿನ ಆಗಿತ್ತು. ಸೊ ಮೊಟ್ಟೆ ಪಪ್ಸ್ನ ಪಾರ್ಸಲ್ ತೊಗೊಳ್ತಿದ್ದೀನಿ. ಅಲ್ಲೇನೂ ತಿಂತಿಲ್ಲ, ಎಲ್ಲನೂ ಕೂಡ ಪಾರ್ಸಲ್ ತೊಗೊಳ್ತಿದ್ದೀನಿ. ಸೊ ಅಲ್ಲೇನಾದರೂ ತಿನ್ಲಿಕ್ಕೆ ಕೂತ್ಕೊಂಡ್ರೆ ನಮ್ಮ ಲಕ್ಕಿ ಹತ್ರ ಆಗೋದಿಲ್ಲ. ಹಾಗಾಗಿ ಎಲ್ಲ ತೊಗೊಂಡು ಮನೆಗೆ ವಾಪಸ್ಸಾದ್ವಿ. ಸುಮಾರು ಒಂದು ತ್ರೀ ಅವರ್ಸ್ ಆಯಿತು ನಾವು ಹೋಗಿ ಬರೋಷ್ಟರಲ್ಲಿ. ಹನ್ನೆರಡುವರೆಗೇನೋ ಮನೆ ಬಿಟ್ಟಿದ್ದು, ನಾವು ಬರೋಷ್ಟರಲ್ಲಿ ಮೂರು ಮೂರು ಕಾಲು ಆಗಿತ್ತು. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಅಲ್ವಾ, ಸೊ ಮಧ್ಯಾಹ್ನಕ್ಕೆ ಇಳಿಯೋದಿಲ್ಲ, ಹಾಗಾಗಿ ಬರ್ತಾ ಹಾಗೆ ಹೋಟೆಲಲ್ಲಿ ಅನ್ನ ಸಾಂಬಾರು ಸಹ ತೊಗೊಂಬಂದಿದ್ವಿ. ಬುಕ್ಸ್ ಎಲ್ಲ ಎತ್ತಿಟ್ಟು ಊಟ ಮಾಡಲಿಕ್ಕೆ ಕೂತಿದ್ದೀವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.
ಖುಷಿ ಕಳ್ಳ. ಪುಟಾಣಿ ಎಲ್ಲಿದೆ? ಅಮ್ಮ, ಖುಷಿ ಖುಷಿ ಕಳ್ಳ ಎಲ್ಲಮ್ಮ? ಖುಷಿ ಕಳ್ಳ ಎಲ್ಲ? ಲಕ್ಕಿ, ಲಕ್ಕಿ ಎಲ್ಲೋದ್ಲು? ಏ ಕಳ್ಳ. ಖುಷಿ. ಎಲ್ಲಿದ್ಯಾ?